ನಮ್ ಕುಮ್ಮೆ ಒಂದ್ ಗಿಚ್ಚಿ ಗಿಲಿಗಿಲಿ ಜನಪದ ಸಾಂಗ್ ಆಡ್ತಾನ ನೋಡ್ರಿ. ಕರ್ಕೊಂದು ಹೋಗುತ್ತನ್ನ ರೆಡಿಯಾಗ,
ಎಟ್ಟು ಎತ್ತಿಗರಿ ಎತ್ತಿಗರಿ ನೋಡಿ ನೋಡಿ.
ಪಡ್ ಪಡ್ ಬುಲೆಟ್ ಗಾಡಿ ಮ್ಯಾಗ. ಹಾ.
ಪಡ ಪಡ.
ಹ್ಮ್, ಪಡ್ ಪಡ್.
ಸಗರಿ ಬಿಡ್ರ.
ನಿನ್ನ ಬಾಯಾಗ ನಾನು ಪಡ್ ಪಡ್ ಬುಲೆಟ್ ಗಾಡಿ ಮ್ಯಾಗ.
ಬಿಳಿ ಗಾಡಿ ಪುಟ್ಟಣ ಗಾಡಿ.
ಬುಲೋರ್ ಗಾಡಿ ಯಾ ಗಾಡಿ ಎಲ್ಲತ್ತಿ? ನಾ ಏನ್ ಹೇಳ್ತಿ, ನೀನ್ ಏನ್ ಹೇಳ್ತಿ? ಏ ನೋಡ, ಪೊಲ ಗಾಡಿ ಹಾಡನೆ ಹಾಡಲ್ಲ ನೀವು. ನೀ ನೀ ನಾ ಹಾಡಿಸ್ತೀನಿ, ನೀ ಹಾಡ್ತಿ. ಕರ್ಕೊಂದು ಹೋಗುತ್ತನ್ನ ರೆಡಿಯಾಗ. ಹಾ ಹಾ ಹಾ. ಪಡ್ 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 ಬುಲೆಟ್ ಗಾಡಿ ಮ್ಯಾಗ. ಹಾ, ಅವ ನೋಡ್ರಿ. ಏ ಸಾಕ್ ಸಾಕ್.